ಇಂದು ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಇಂದು ಅವರೇ.
ಹಾಂ, ಹೇಳಿ ಮೇಡಮ್. ನಮಸ್ಕಾರ. ನೀವು
ಡಾಕ್ಟರ್ ಇದಾರೆ, ಮಾತಾಡಿ ಇಂದು ಅವರೇ.
ಹಲೋ.
ಹಾಂ ಸರಿ. ಹಲೋ.
ನಮಸ್ತೆ ಅಮ್ಮ, ಹೇಳಿ.
ಡಾಕ್ಟರ್, ನಮಗೆ ಮಗು ಆಗಿದೆ.
ಓಕೆ.
ಬಟ್ ಪೀರಿಯಡ್ಸ್ ಟೈಮಲ್ಲಿ ನಮಗೆ ತುಂಬ ಪೇನ್ ಬರ್ತಿದೆ. ಮೊದಲು ಮದುವೆಗಿನ್ನ ಮುಂಚೆ ಏನೂ ಇರಲಿಲ್ಲ ನಮಗೆ.
ಓಕೆ.
ಮಕ್ಳ ಮಕ್ಳಾದ್ಮೇಲೆ ಏನಿಲ್ಲ, ಮಕ್ಳಾಗ್ದಂಗೆ ಆಪ್ರೇಷನ್ ಮಾಡಾದ್ಮೇಲೆ ಒಂದು ಮೂರು ವರ್ಷದಿಂದ ಈಚೆಗೆ ತುಂಬ ಪೇಯ್ನ್ ಬರುತ್ತೆ, ಹೊಟ್ಟೆ ಹೊಟ್ಟೆ ನೋವು.
ಹ್ಞೂ
ಅದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ, ಗರ್ಭಕೋಶದಲ್ಲಿ ಏನು ವೀಕ್ ಏನು ಆ ಥರ ಪ್ರಾಬ್ಲಮ್ ಏನು ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಬಟ್ ಆದ್ರೆ ಯಾಕೆ ಹೊಟ್ಟೆ ನೋವು ಬರುತ್ತೆ ಅಂತ ಗೊತ್ತಿಲ್ಲ. ನೀವು ಟಿ ವಿ ನೋಡ್ತಾ ಇದ್ದೆ, ಅದಕ್ಕೋಸ್ಕರ ಕಾಲ್ ಮಾಡಿ ಕೇಳೋಣ ಅಂತ ಕಾಲ್ ಮಾಡಿದೆ.
ಓಕೆ, ಸೊ ಈಗ ನಿಮಗೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ಹೊಟ್ಟೆ ನೋವು ಅಷ್ಟೇ ಕಾಣಿಸ್ತಿದೆಯಾ? ಸ್ಕ್ಯಾನಿಂಗ್ ಎಲ್ಲ ನಾರ್ಮಲ್ ಇದೆಯಾ ಅಮ್ಮ?
ಹಾಂ ಹಾಂ ಸ್ಕ್ಯಾನಿಂಗ್ ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ.
ಪೀರಿಯಡ್ಸ್ ಆದಾಗ ಮಾತ್ರ ಪೇಯ್ನ್ ಬರುತ್ತೆ.
ಓಕೆ, ನೋಡಿ, ಇವಾಗ ನೀವು ಪೀರಿಯಡ್ಸ್ ಆದಾಗಷ್ಟೇ ಪೇಯ್ನ್ ಬರುತ್ತೆ ಅಂತ ಹೇಳ್ತಿದ್ದೀರಾ. ಸೊ ಹಲವಾರು ಕಾರಣಗಳಿರುತ್ತೆ.
ಹಾಂ ಹಾಂ
ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ ಆಗಿರುತ್ತೆ. ಎಸ್ಪೆಷಲಿ ಸೊ ಹೆಚ್ಚಾಗಿ ಡಿಸ್ಮೆನೋರಿಯಾ ಕಂಡೀಷನ್ಸ್ ಅಂತ ಹೇಳ್ತೀವಿ.
ಹಾಂ
ಸೊ ಕೆಲವ್ರಿಗೆ ಪ್ರೀ ಮೆನ್ಸ್ಟ್ರುವಲ್ ಸಿಂಪ್ಟಮ್ಸ್ ಅಂದರೆ ನಿಮಗೆ ಬಿಫೋರ್ ಸೈಕಲ್ ಶುರು ಆಗೋಕ್ಕೆ ಮುಂಚೆ ಕೂಡ ಸೊ ಕಾಲಲ್ಲಿ ಕ್ರ್ಯಾಂಪ್ಸ್ ಆಗುವಂಥದ್ದು, ಹೊಟ್ಟೆ ನೋವು ಬರುವಂಥದ್ದು ಅಥವಾ ತಲೆನೋವು ಬರುವಂಥದ್ದು, ಸೊ ಇದೆಲ್ಲ ಕ್ವೈಟ್ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥದ್ದು.
ಹಾಂ ಹಾಂ
ಸೊ ಇನ್ನು ಕೆಲವರಲ್ಲಿ ಲೈಕ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದಾಗ ಅಥವಾ ಪ್ರೋಸ್ಟೋಗ್ಲ್ಯಾಂಡಿನ್ಸ್ ಅಥವಾ ಸೊ ಕೆಲವು ಹಾರ್ಮೋನ್ಸ್ ರಿಲೀಸ್ ಆಗದೇ ಇದ್ದಾಗಲೂ ಕೂಡ ಸೊ ನಿಮಗೆ ಸಿವಿಯರ್ ಪೇನ್ ಅಬ್ಡಮನ್ ಕೂಡ ಬರ್ಬೋದು.
ಹಾಂ ಹಾಂ
ಸೊ ಅದರಲ್ಲಿ ಡಿಸ್ಮೆನೋರಿಯಾ ಯಾಕೆ ಆಗ್ತಿದೆ, so whether it is membranous ಡಿಸ್ಮೆನೋರಿಯಾನ ಅಥವಾ ಇನ್ನು ಕೆಲವ್ರಿಗೆ ಸ್ಪ್ಯಾಸ್ಮೋಡಿಕ್ ಕಂಡೀಷನ್ ಅಂದರೆ ಸಡನ್ ಆಗಿ ಬರುವಂಥದ್ದು, ಸೊ ಏನು ಮತ್ತೆ ಕಮ್ಮಿ ಆಗುವಂಥದ್ದು, ಸೊ ಯಾವ ಕಾರಣದಿಂದ ಆಗ್ತಿದೆ ಅಂತ ಸೊ ಆಫ್ಟರ್ ಒಂದು ಕಂಪ್ಲೀಟ್ ಕೇಸ್ ಟೇಕಿಂಗ್ ನಂತರ ಗೊತ್ತಾಗುವಂಥದ್ದು.
ಹ್ಞೂ
So if needed further investigation ಕೂಡ ಮಾಡಿಸ್ಬೇಕಾಗತ್ತೆ.
ಹಾಂ
ಸೊ ಒಂದ್ಸರಿ ನೀವು ನಿಮ್ಮ ಪ್ರೀವಿಯಸ್ ರಿಪೋರ್ಟ್ಸ್ ಜೊತೆ ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ ಮಾ, ಖಂಡಿತ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಹಾಂ
ರೈಟ್.
ಹಾಂ, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.